ಯಾರು ಪಾಕಿಸ್ತಾನದ ಪರವಾಗಿದ್ದಾರೆ, ಯಾರು ನಮ್ಮ ಭಾರತದ ವಿರುದ್ಧ ಇದ್ದಾರೆ, ಅಂಥವರಿಗೆ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕಂತೇಳಿ ಸರ್ಕಾರ ಮಹತ್ವದ ಆದೇಶ ತರಬೇಕು. ಆತ್ಮೀಯ ದೇಶಭಕ್ತ ಬಾಂಧವರೇ, ನಮಸ್ಕಾರಗಳು. ವಂದೇ ಮಾತರಂ, ಜೈ ಹಿಂದ್. ಸ್ನೇಹಿತರೆ, ದಯವಿಟ್ಟು ತಮಗೊಂದು ಮಹತ್ವದ ವಿಷಯ ಹೇಳ್ತೀನಿ. ಬೆಂಗಳೂರಲ್ಲಿ ಏನೆಲ್ಲ ನಡೀತಾ ಇದೆ ಪ್ರಕರಣ ತಮಗೆಲ್ಲ ಗೊತ್ತಿರ್ಬೋದು. ನೋಡಿ, ನಿನ್ನೆ ಸೋಮವಾರ ರಾಜ್ಯಸಭಾ ಚುನಾವಣೆ ನಡೀತು. ಅದರಲ್ಲಿ ಕಾಂಗ್ರೆಸ್ನ ಪಕ್ಷದ ನಾಸೀರ್ ಹುಸೇನ್ ಅಂತೇಳಿ ರಾಜ್ಯಸಭಾ ಮೆಂಬರ್ ಆದ, ಅವನು ಗೆದ್ದಂತ ಸಂಭ್ರಮದಲ್ಲಿ, ವಿಜಯೋತ್ಸವದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕೆಲವು ಕಾಂಗ್ರೆಸ್ನ ಕಾರ್ಯಕರ್ತರು, ನೋಡಿ ನಾನು ಹೇಳ್ತಾ ಇರೋದು ಕಾಂಗ್ರೆಸ್ನ ಕಾರ್ಯಕರ್ತರು, ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿದ್ದು ಭಾರತದ ಮಾತೆಯ ಪಾದದ ಕೆಳಗಡೆ ಇದ್ದು ನಾವು ಪಾಕಿಸ್ತಾನದವರಿಗೆ ಹುಟ್ಟಿ ಪಾಕಿಸ್ತಾನದ ಪರವಾಗಿ ಮಾತಾಡುವ ಹಲ್ಕ ನಾಯಿ ಸೂಳೆ ಮಕ್ಕಳಿಗೆ ಏನಂತ ಕರಿಬೇಕು? ನೋಡಿ ಸ್ನೇಹಿತರೆ, ಇಷ್ಟೇ. ಯಾವ ರೀತಿ ಇದು ಯಾವ ಪ್ರಕರಣಪ್ಪ ಅಂದ್ರೆ, ಇದು ನಿನ್ನೆ ನಡೆದಂತ ಪ್ರಕರಣ. ಪಾಕಿಸ್ತಾನದ ಪರವಾಗಿ ಕೆಲ ಕಾಂಗ್ರೆಸ್ನ ಕಾರ್ಯಕರ್ತರು ಜೈಘೋಷಣೆಗೆ ಹೋಗ್ತಾರೆ, Pakistan Zindabad, Pakistan Zindabad ಅಂತೇಳಿ ಕೆಲ ಕಾಂಗ್ರೆಸ್ನ ಕಾರ್ಯಕರ್ತರು ಈ ರೀತಿ ಘೋಷಣೆ ಕೂಗ್ತಾರೆ. ನೋಡಿ, ಈ ದೇಶದ ಅನ್ನ ತಿಂದು ಅಪ್ಪಗೆ ಹುಟ್ಟಿ ಬೇರೆದವ್ರಿಗೆ ಅಪ್ಪ ಅಂದಂಗಿದು. ಈ ದೇಶದಲ್ಲಿ ಹುಟ್ಟಿ, ಈ ರಾಷ್ಟ್ರದಲ್ಲಿ ಹುಟ್ಟಿ, ಈ ದೇಶದ ಅನ್ನ ತಿಂದು ನೀರು ಕುಡಿದು ಬೇರೆ ದೇಶಕ್ಕೆ ಜೈಕಾರ ಹಾಕುವ, ಬೇರೆ ದೇಶಕ್ಕೆ ಜೈಕಾರ ಹಾಕುವರು. ಮನ್ಯಾಗ ಹುಟ್ಟಿ ಮಂದಿಗೆ ಅಪ್ಪನುವ ಸೂಳೆ ಮಕ್ಕಳು ಇವತ್ತು ಪಾಕಿಸ್ತಾನದ ಪರವಾಗಿ ಮಾತಾಡ್ತಿದ್ದಾರೆ. ಸ್ನೇಹಿತರೆ, ನಾವು ಈ ರಾಷ್ಟ್ರದ ಭಕ್ತರು, ಈ ರಾಷ್ಟ್ರದ ಅಭಿಮಾನಿಗಳು, ಈ ರಾಷ್ಟ್ರದಲ್ಲಿ ಇದ್ದೀವಿ, ಈ ರಾಷ್ಟ್ರದ ಪ್ರಜೆಗಳು. ನಾವು ಭಾರತ ಮಾತೆಗೆ ಜೈಕಾರ ಹಾಕೋದು ಬಿಟ್ಟು ಯಾವುದೋ ಹಲ್ಕ ಸೂಳೆ ಮಕ್ಕಳು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾರಂದ್ರೆ, ಸೊ ಅವರಿಗೆ ಏನ್ ಮಾಡಬೇಕು? ಯಾರು ಪಾಕಿಸ್ತಾನದ ಪರವಾಗಿದ್ದಾರೆ, ಯಾರು ನಮ್ಮ ಭಾರತದ ವಿರುದ್ಧ ಇದ್ದಾರೆ, ಅಂಥವರಿಗೆ ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕಂತೇಳಿ ಸರ್ಕಾರ ಮಹತ್ವದ ಆದೇಶ ತರಬೇಕು. ಸ್ನೇಹಿತರೆ, ಇವತ್ತು ದೇಶದಲ್ಲಿ ಏನೆಲ್ಲ ಪ್ರಕರಣ ಬೆಳೀತಾ ನೋಡಿ, ಕಾಂಗ್ರೆಸ್ ಗೆದ್ದ ತಕ್ಷಣವೇ ಈ ರೀತಿಯಾಗಿ ಹೇಳಿಕೆಗಳು, ಈ ರೀತಿಯಾಗಿ ಆಟಗಳು ತುಂಬಾ ನಡೀತವೆ. ಕಾಂಗ್ರೆಸ್ ನೇರವಾಗಿ ಪಾಕಿಸ್ತಾನದವರಿಗೆ ಸಪೋರ್ಟ್ ಮಾಡ್ತಾರೆ, ಕಾಂಗ್ರೆಸ್ ನೇರವಾಗಿ ಮುಸ್ಲಿಮರಿಗೆ ಸಪೋರ್ಟ್ ಮಾಡ್ತಾರೆ. ನೋಡಿ, ಈ ದೇಶದಲ್ಲಿ ಮಾಧ್ಯಮ ಅನ್ನೋದು ಒಂದು ಕಣ್ಣಿದ್ದಂಗೆ. ಮಾಧ್ಯಮದವರು ಹೋಗಿ ಪ್ರಶ್ನೆ ಮಾಡ್ತಾರೆ, ಸರ್ ನಿಮ್ಮ ಕಾರ್ಯಕರ್ತರು Pakistan Zindabad ಅಂತ ಘೋಷಣೆಗೆ ಹೋಗಿದ್ದಾರೆ, ಅವ್ರಿಗೆ ಏನ್ ಹೇಳ್ತಾರ ಅಂತಂದ್ರೆ, ಮಾಧ್ಯಮರಿಗೆ ಕಿಮ್ಮತ್ತಿಲ್ಲ ಹರಿದಂಗೆ ಮಾಡಿದ ನಾಸೀರ್ ಹುಸೇನ್, ನೀನೊಬ್ನು ರಾಜ್ಯಸಭಾ ಸದಸ್ಯ ಮೆಂಬರ್ ಆಗಿಯಾ, ನಿನಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನಾದಿದ್ರೆ ಇವತ್ತೇ ತಕ್ಷಣವೇ ನೀನು Karnataka ದ ಮಾಧ್ಯಮದವರಿಗೆ ಕ್ಷಮೆ ಕೇಳಬೇಕು, Karnataka ದ ಮಾಧ್ಯಮದವರಿಗೆ ಕ್ಷಮೆ ಕೇಳಬೇಕು. ನೋಡಿ, ಏನಾದರೂ ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೂ ಕೂಡ ಒಂದು ಎಲ್ಲಾನು ಬಹಳ ಮುಖ್ಯ. ಅದರಲ್ಲಿ ಮಾಧ್ಯಮ ಅಂಗ ಅನ್ನೋದು ಕೂಡ ಒಂದು ಬಹಳ ಅತ್ಯಂತ ಮಹತ್ವದ ಕೆಲಸ ಮಾಡುತ್ತೆ, ಮಾಧ್ಯಮ ಜನರಿಗೆ ಕಣ್ಣು ತೆರೆಸುವಂತ ಕೆಲಸ ಮಾಡುತ್ತೆ. ಸೊ ಇಂಥ ಮಾಧ್ಯಮದವರಿಗೆ ನೀವು ಈ ರೀತಿಯಾಗಿ ನಾಯಿಗಿಲ್ಲಾರ್ದಂತ ಕಿಮ್ಮತ್ತಿಲ್ಲಾರ್ದಂಗೆ ಮಾಡಕತ್ತಿರೋದು ಇದು ಬಹುಶಃ ನೀವು, ಇದು ಕಾಂಗ್ರೆಸ್ನ ಸಂಸ್ಕೃತಿ.
ನೋಡಿ, ಈ ದೇಶದ ಅನ್ನ ತಿಂದು ಈ ದೇಶದಲ್ಲಿದ್ದು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರಲ್ಲ, ಅಂತ ಸೂಳೆ ಮಕ್ಕಳಿಗೆ ಹರಕ್ ಮೆಟ್ಲೆ ಹೊಡಿಬೇಕು, ಚಪ್ಪಲ್ ಚಪ್ಪಲೆ ಹೊಡೆದು ರೋಡಿಗೆ ತಂದು ರೋಡ್ನಾಗೆ ಎನ್ಕೌಂಟರ್ ಮಾಡಬೇಕು. ಅಂದಾಗ ಅವರಿಗೆ ಬುದ್ಧಿ ಬರುತ್ತೆ. ಇನ್ನೊಬ್ರು ಯಾರಾದರೂ ಜೈಘೋಷಣೆ ಕೂಗ್ತಾರಲ್ಲ, ಅಂಥವ್ರಿಗೆ ಕೂಡ ಅರಿವಾಗುತ್ತೆ, ನಾವು ಈ ದೇಶದ ಅನ್ನ ತಿಂತೀವಿ, ಈ ದೇಶಕ್ಕೆ ಜೈಘೋಷಣೆ ಹೊಡಿಬೇಕಂತ ಅವ್ರ ಅರಿವಾಗುತ್ತೆ. ಪಾಕಿಸ್ತಾನದಲ್ಲಿ ಜೈಘೋಷಣೆ ಹೊಡೆಯೋದು ಬಿಟ್ಟು ಈ ದೇಶದಲ್ಲಿರುವಂಥ ಕೆಲ ಸೂಳೆ ಮಕ್ಕಳು ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರೆ, ಪಾಕಿಸ್ತಾನ ಪರವಾಗಿ ಜೈಘೋಷಣೆಗೆ ಹೋಗ್ತಾರೆ. ಏನಿದು ರಾಷ್ಟ್ರ? ಈ ರಾಷ್ಟ್ರದಲ್ಲಿ, ಜಾತ್ಯತೀತ ರಾಷ್ಟ್ರದಲ್ಲಿ ಈ ರೀತಿಯಾಗಿ ದೇಶ ವಿರೋಧಿ ಹೇಳಿಕೆಗಳು ಕೊಡುವುದು, ದೇಶದ ಪರವಾಗಿರುವಂತ ಮಾತಾಡೋದು ಬಿಟ್ಟು ಇನ್ನೊಬ್ಬರಿಗೆ ಹುಟ್ಟದಂಗ ಮಾತಾಡಿ ಈ ರೀತಿಯಾಗಿ ಹೇಳಿಕೆ ಕೊಡ್ತಾರಲ್ಲ, ಇದು ಬಹುಶಃ ಅತ್ಯಂತ ಖಂಡನಾರ್ಹ ವಿಷಯ. ಮಾನ್ಯ ಗೃಹ ಸಚಿವರೇ, ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ತಮಗೆ ಒಂದು ಮನವಿ ಮಾಡ್ತೀವಿ, ಎಚ್ಚರಿಕೆ ಕೊಡ್ತೀವಿ, ಕೂಡಲೇ ಕ್ಷಮೆ ಕೇಳಬೇಕು. ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಕ್ಷಮೆ ಕೇಳಬೇಕು, ಮಾಧ್ಯಮದವರಿಗೂ ಕೂಡ ಕ್ಷಮೆ ಕೇಳಬೇಕು. ಮತ್ತು ಆ ಯಾವ ಸೂಳೆ ಮಗ ಹೇಳಿದನಲ್ಲ ಪಾಕಿಸ್ತಾನದ ಪರವಾಗಿ Pakistan Zindabad ಅಂತ ಹೇಳಿದಾರಲ್ಲ ಆ ಕಾರ್ಯಕರ್ತರು, ನಿಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು, ಅವರಿಗೆ ಚಪ್ಪಲಿಲೆ ಹೊಡೆದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒಂದು 4-5 ತಿಂಗಳು ಜೈಲಲ್ಲಿ ಇರಬೇಕು. ಆ ವ್ಯವಸ್ಥೆ ನೀವು ಮಾಡಬೇಕು. ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ನಿಮಗೆ ಮುಂಬರುವ MP ಚುನಾವಣೆ ಬರುತ್ತಲ್ಲ, ಆ ಚುನಾವಣೆಯಲ್ಲಿ ನಿಮಗೆ ಭಾರತದ ಹಿಂದೂಸ್ತಾನಿಯರು ನಿಮಗೆ ತಕ್ಕ ಪಾಠ ಕೆಲಸ ನಾವು ಮಾಡ್ತೀವಿ. ಇದು ಎಚ್ಚರಿಕೆ ಗಂಟೆ. ಪಾಕಿಸ್ತಾನ ಅಂದ್ರೆ ಸುಮ್ಮನೆ ಅಲ್ಲ, ಪಾಕಿಸ್ತಾನ ಪರವಾಗಿ ಜಯಘೋಷಣೆ ಕೊಡೋದು, ದೇಶ ವಿರೋಧಿ ಹೇಳಿಕೆ ನೀಡೋದು, ಇದು ಬಹುಶಃ ಯಾರು ಮಾಡ್ತಾರೆ? ಕಾಂಗ್ರೆಸ್ ಅವರು ಉತ್ತರ ಕೊಡ್ಬೇಕು ನಾವು. ನೋಡಿ, ಇವತ್ತು ಮಾನ್ಯ ಹಿಂದೂಗಳಲ್ಲಿ ವಿನಂತಿ ಮಾಡ್ತೀನಿ. ನೋಡಿ, ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಅಧಿಕಾರ ಬಂದ ತಕ್ಷಣವೇ ಈ ರೀತಿಯಾಗಿ ಆಟಗಳು, ಈ ರೀತಿ ನಾಟಕ ಮಾಡೋದು, ಈ ರೀತಿಯಾಗಿ ಹೇಳಿಕೆ ಕೊಡೋದು ಪಾಕಿಸ್ತಾನದ ಪರವಾಗಿ, ಶತ್ರು ರಾಷ್ಟ್ರಕ್ಕೆ ಜೈಘೋಷಣೆ ಕೂಗುವಂತ ಹಲ್ಕ ಸೂಳೆ ಮಕ್ಕಳು ಈ ದೇಶದಲ್ಲಿದ್ದಾರೆ. ಅದಕ್ಕೆ ನಾನು ಒಂದು ವಿನಂತಿ ಮಾಡ್ತೀನಿ, ಭಾರತ ಹಿಂದೂ ರಾಷ್ಟ್ರ, ಭಾರತ ಅಖಂಡ ಭಾರತ ಆಗ್ಬೇಕು. ಹಿಂದೂಗಳು ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ, ಹಿಂದೂಗಳು ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ, ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ ಪ್ರತಿಯೊಬ್ಬ ಭಾರತದ ಹಿಂದೂಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಾವು ಮತ ಹಾಕಬೇಕು. ಅವರನ್ನು ಮತ್ತೊಮ್ಮೆ ಮೂರನೇ ಬಾರಿ ನಾವು ಅವರಿಗೆ ಪ್ರಧಾನಮಂತ್ರಿದ ಸೀಟ್ನಲ್ಲಿ ಕುಂದ್ರಿಸಬೇಕು, ಮತ್ತೊಮ್ಮೆ ಪಟ್ಟಾಭಿಷೇಕ ಮಾಡಬೇಕು. ಭಾರತ ಅಖಂಡ ಭಾರತ ಆಗುತ್ತೆ, ಭಾರತ ಹಿಂದೂ ರಾಷ್ಟ್ರ ಆಗುತ್ತೆ. ಭಾರತದಲ್ಲಿರುವ ಪ್ರತಿಯೊಬ್ಬ ಭಾರತೀಯರು ಕೂಡ ನಾವು ಆರಾಮಾಗಿರ್ತೀವಿ. ಒಂದು ವೇಳೆ ನೀವೇನಾದರೂ ಅಕ್ಕಿ, ರೇಷನು, ಅದು ಇದು ಎಣ್ಣೆ ಸುಡುಗಾಡ 500 ರೂಪಾಯಿಗೆ 1000 ರೂಪಾಯಿಗೆ ನಿಮ್ಗೆ ಏನಾದರೂ ಮತ ಮಾರ್ಕೊಂಡ್ರಿ ಅಂದ್ರೆ ನಿಮಗೆ ಕಾಂಗ್ರೆಸ್ನವರು ಚಪ್ಪಲಿ ಹರುವಾಗಿ ಹೊಡೆದು ನಿಮ್ಮನ್ನ ಗುಲಾಮ್ಗಿರಿ ರೀತಿಯಲ್ಲಿ ಬದುಕಿಸ್ತಾರೆ. ಅದಕ್ಕೆ ಎಚ್ಚರಿಕೆಯಿಂದ ಇರಿ. ದಯವಿಟ್ಟು ಈ ವಿಡಿಯೋ ನೋಡುತ್ತಿರುವಲ್ಲ ಆತ್ಮೀಯ ದೇಶಭಕ್ತರಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ಇಂತಹ ದೇಶದ್ರೋಹಿ, ಧರ್ಮದ್ರೋಹಿ, ರಾಷ್ಟ್ರದ್ರೋಹಿ ಇರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ ಈ ಮುಂಬರುವ ಚುನಾವಣೆಯಲ್ಲಿ, Karnataka ದಲ್ಲಿ ನಡೆಯುತ್ತಿರುವ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ತಕ್ಕ ಉತ್ತರ ಕಲಿಸ್ಕೊಡ್ಬೇಕು. ಪ್ರತಿಯೊಬ್ಬರು ಅವರಿಗೆ ಚಪ್ಪಲಿ ಹರಿಯುವಾಗೆ ಹೊಡಿಬೇಕಂದ್ರೆ ನಾವೆಲ್ಲ ಮತ ಹಾಕಬೇಕು. ಅವರಿಗೆ ನೇರವಾಗಿ ಚಪ್ಪಲಿ ಹರಿಯುವಾಗೆ ಹೊಡಿಬಾರ್ದು. ಒಂದೊಂದು ಮತ ಕೂಡ ರಾಷ್ಟ್ರದ ಪರವಾಗಿ, ಒಂದೊಂದು ಮತ ಕೂಡ ಗೋಮಾತೆಯ ಪರವಾಗಿ, ಒಂದೊಂದು ಮತ ಕೂಡ ಧರ್ಮದ ಪರವಾಗಿ, ಒಂದೊಂದು ಮತ ಕೂಡ ಭಾರತೀಯರ ರಕ್ಷಣೆಗಾಗಿ, ಒಂದೊಂದು ಮತ ಕೂಡ ಗೋವಿನ ರಕ್ಷಣೆಗಾಗಿ, ಒಂದೊಂದು ಮತ ಹಿಂದೂಗಳ ರಕ್ಷಣೆಗಾಗಿ, ಒಂದೊಂದು ಮತ ಕೂಡ ಅಖಂಡ ಭಾರತಕ್ಕಾಗಿ, ಒಂದೊಂದು ಮತ ಕೂಡ ರಾಮನ ಸೇವೆಗಾಗಿ, ಒಂದೊಂದು ಮತ ಕೂಡ ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ಒಂದೊಂದು ಮತ ಕೂಡ ಲವ್ ಜಿಹಾದ್ನ ವಿರೋಧಕ್ಕಾಗಿ ನಾವು ಪ್ರತಿಯೊಬ್ಬರು ಹಿಂದೂಗಳು ಒಗ್ಗಟ್ಟಾಗಿ ಒಟ್ಟಾಗಿ ಈ ಬಾರಿ ಮುಂಬರುವ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಕಾಂಗ್ರೆಸ್ಸನ್ನ ವಿರೋಧಿಸಿ ನರೇಂದ್ರ ಮೋದಿ ಮುಖ ನೋಡಿ ನಾವು ಮತ್ತೊಮ್ಮೆ ಮೂರನೇ ಬಾರಿ ಮೋದಿಯವರಿಗೆ ಪಟ್ಟಾಭಿಷೇಕ ಮಾಡೋಣ, ಮತ್ತೊಮ್ಮೆ ಮೂರನೇ ಬಾರಿ ಅವರಿಗೆ ಪ್ರಧಾನಮಂತ್ರಿಯಾಗಿ ಮಾಡೋಣ ಅಂತೇಳಿ ತಮ್ಮ ಮೂಲಕ ತಮ್ಮಲ್ಲಿ ಎಲ್ಲರ ಪ್ರೀತಿಯ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತೀನಿ. ದಯವಿಟ್ಟು ದೇಶವಾಸಿಗಳೇ, ದಯವಿಟ್ಟು ಧರ್ಮಭಕ್ತರೇ, ದಯವಿಟ್ಟು ಹಿಂದೂಗಳೇ, ದಯವಿಟ್ಟು ತಿಳ್ಕೊರಿ, ಈ ರಾಷ್ಟ್ರ ಉಳಿಬೇಕಂದ್ರೆ ಅದು ನರೇಂದ್ರ ಮೋದಿಯವರಿಂದ ಸಾಧ್ಯ. ಈ ಧರ್ಮ ಉಳಿಬೇಕಂದ್ರೆ ನರೇಂದ್ರ ಮೋದಿಯವರಿಂದ ಸಾಧ್ಯ. ನೋಡಿ, ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಏನೇನ ಹೇಳ್ತಾ ಇದೆ, ದೇಶದಲ್ಲಿ ಜಾತ್ಯತೀತ ಪಟ್ಟ ಕಟ್ಟಿ ಹಿಂದೂಗಳಿಗೆ ಇಲ್ಲಿವರೆಗೂ ಮೂರ್ಖತನ ಮಾಡಿದರು. ಅದನ್ನ ಸೆಡೆದು ಬೀಸಿ ಅದನ್ನ ಸೀಳಿ ಹಾಕಿ ಇವತ್ತು ಹಿಂದೂಗಳು ಜಾಗೃತಿ ಆಗ್ತದ್ರಪ್ಪ ಅಂದ್ರೆ ಅದಕ್ಕೆ ನರೇಂದ್ರ ಮೋದಿ ಶಕ್ತಿ, ಅದಕ್ಕೆ ನರೇಂದ್ರ ಮೋದಿ ಕೆಲಸ, ಅದಕ್ಕೆ ಯೋಗಿ ಆದಿತ್ಯನಾಥರ ಕೆಲಸ, ಅದಕ್ಕೆ ಹಿಂದೂಗಳ ಒಗ್ಗಟ್ಟಿನ ಮಂತ್ರ ಮತ್ತೊಮ್ಮೆ ಜಪಿಸೋಣ. ಯಾರು ದೇಶದ್ರೋಹಿಗಳಿದ್ದಾರೆ, ಯಾರು ಧರ್ಮದ್ರೋಹಿಗಳಿದ್ದಾರೆ, ಯಾರು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರಲ್ಲ, ಅಂತ ಸೂಳೆ ಮಕ್ಕಳಿಗೆ ಪಾಠ ಕಲಿಸ್ಬೇಕಂದ್ರೆ ನಾವು ಮತ್ತೊಮ್ಮೆ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನ ಅಧಿಕಾರ ತರಬೇಕಂತೇಳಿ ತಮ್ಮಲ್ಲೆಲ್ಲರ ಮೂಲಕ ಕೈ ಮುಗಿದು ವಿನಂತಿಸ್ಕೊಳ್ತೇನೆ. ನನ್ನ ಮಾತಿಗೆ ವಿರಾಮ. ದಯವಿಟ್ಟು ವಿಡಿಯೋ ನೋಡ್ತಿರುವಲ್ಲ ಆತ್ಮೀಯ ದೇಶಭಕ್ತರ ವಿನಂತಿ, ದಯವಿಟ್ಟು ವಿಡಿಯೋ ಹೆಚ್ಚಾಗಿ ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾಗಿ ಜೈ.